Hi friends, welcome to Talent Career Academy Vijayapura YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಜುಲೈ 18 ಮತ್ತು ಜುಲೈ 19ರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ಚಾನಲ್ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆ ನೋಡಿಕೊಳ್ಳೋಣ. ಇತ್ತೀಚೆಗೆ ವಿಶ್ವಕಪ್ನಲ್ಲಿ ಕಂಚಿನ ಪದಕವನ್ನು ಗೆದ್ದಂತಹ ಶೌರ್ಯ ಬಾವಾ ಇವರು ಯಾವ ಕ್ರೀಡೆಗೆ ಸೇರಿದವರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸ್ಕ್ವಾಶ್ ಆಟಗಾರರಾಗಿದ್ದಾರೆ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದ ಟೆಕ್ಸಾಸ್ ಹೂಸ್ಟನ್ನಲ್ಲಿ ನಡೆದಂತಹ WSF ವಿಶ್ವ ಜೂನಿಯರ್ ಸ್ಕ್ವಾಶ್ ಚಾಂಪಿಯನ್ಶಿಪ್ 2024ರ ಸೆಮಿಫೈನಲ್ನಲ್ಲಿ ಸೋಲಿನ ನಂತರ ಶೌರ್ಯ ಬಾವಾ ಇವರು ಕಂಚಿನ ಪದಕವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಎರಡು ಬಾರಿ ಏಷ್ಯನ್ ಗೇಮ್ಸ್ನ ಪದಕ ವಿಜೇತೆಯಾದಂಥ ಭಾರತದ ಯುವ ಮಹಿಳಾ ಸ್ಕ್ವಾಶ್ ಆಟಗಾರ್ತಿ ಅನಾಹತ್ ಸಿಂಗ್ ಇವರು ಈಜಿಪ್ಟ್ನ ನಾಡಿಯನ್ ಎಲ್ಹಾಮಮಿ ವಿರುದ್ಧ ಕ್ವಾರ್ಟರ್ ಫೈನಲ್ನಲ್ಲಿ ಸೋಲನ್ನಪ್ಪಿದ್ದಾರೆ. ಹೀಗಾಗಿ ಇವರು ಪದಕವನ್ನು ಕಳೆದುಕೊಂಡಿದ್ದಾರೆ. ಇದು ವಿಶ್ವ ಜೂನಿಯರ್ ಸ್ಕ್ವಾಶ್ ಚಾಂಪಿಯನ್ಶಿಪ್ನಲ್ಲಿ ಭಾರತದ ಪುರುಷ ಆಟಗಾರ ಗೆದ್ದಂತಹ ಎರಡನೇ ಪದಕವಾಗಿದೆ. ಇನ್ನು ಇತ್ತೀಚೆಗೆ ನಡೆದಂಥ ಕೆಲವೊಂದಿಷ್ಟು ಕ್ರೀಡಾ ಸುದ್ದಿಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, World Championship of Legends 2024 ಪ್ರಶಸ್ತಿಯನ್ನು ಭಾರತಕ್ಕೆ ನೀಡಲಾಗಿದೆ. ಇನ್ನು 2024ರ ಪುರುಷ ಮತ್ತು ಮಹಿಳೆಯರ ಸಿಂಗಲ್ಸ್ ವಿಂಬಲ್ಡನ್ ಪ್ರಶಸ್ತಿಯನ್ನು ಪುರುಷರ ವಿಭಾಗದಲ್ಲಿ ಸ್ಪೇನ್ನ ಕಾರ್ಲೋಸ್ ಅಲ್ಕರಾಜ್ ಮತ್ತು ಮಹಿಳೆಯರ ವಿಭಾಗದಲ್ಲಿ ಜೆಕ್ ಗಣರಾಜ್ಯದ ಬಾರ್ಬೋರಾ ಕ್ರೆಜ್ಸಿಕೋವಾ ಇವರು ಪಡೆದುಕೊಂಡಿದ್ದಾರೆ. ಇನ್ನು ಅರ್ಜೆಂಟೈನಾ ದೇಶವು ತನ್ನ 16ನೇ ಕೋಪಾ ಅಮೆರಿಕಾ ಫುಟ್ಬಾಲ್ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಲಾರೋಜಾ ಎಂದು ಕರೆಯಲ್ಪಡುವ ಸ್ಪ್ಯಾನಿಷ್ ಪುರುಷರ ಫುಟ್ಬಾಲ್ ತಂಡವು ನಾಲ್ಕನೇ ಬಾರಿಗೆ UEFA European football championship ಅಥವಾ ಯೂರೋಕಪ್ ಅನ್ನು ಪಡೆದುಕೊಂಡಿದೆ. ಯಾವ ತಂಡಪ್ಪ ಅಂದರೆ ಲಾರೋಜಾ ಎನ್ನುವ ಸ್ಪ್ಯಾನಿಷ್ ಪುರುಷರ ತಂಡ. ಇನ್ನು 2024ರ ಬಿಲಿಯರ್ಡ್ಸ್ ಚಾಂಪಿಯನ್ಶಿಪ್ ಗೆಲ್ಲುವ ಮೂಲಕ ಧ್ರುವ ಸಿತ್ವಾಲ ಪಂಕಜ್ ಅಡ್ವಾಣಿಯನ್ನು ಸೋಲಿಸಿದರು. ಧ್ರುವ ಇವರು ಪಂಕಜ್ ಅಡ್ವಾಣಿಯನ್ನು ಸೋಲಿಸಿದರು. ಇನ್ನು ಸ್ಪೇನ್ನ ಗ್ರ್ಯಾಂಡ್ ಪ್ರಿಕ್ಸ್ ಸ್ಪರ್ಧೆಯಲ್ಲಿ ಭಾರತದ ಕುಸ್ತಿಪಟುವಾದಂಥ ವಿನೇಶ್ ಫೋಗಟ್ ಇವರು 50 kg ತೂಕದ ವಿಭಾಗದಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಫಿಡೆ ವಿಶ್ವ ಚಾಂಪಿಯನ್ಶಿಪ್ ಪಂದ್ಯವು ಸಿಂಗಾಪುರದಲ್ಲಿ ನಡೆಯಲಿದೆ. ಅದೇ ರೀತಿಯಾಗಿ ಶೆಫಾಲಿ ವರ್ಮಾ ಇವರು ಟೆಸ್ಟ್ ಕ್ರಿಕೆಟ್ನಲ್ಲಿ ವೇಗವಾಗಿ ದ್ವಿಶತಕವನ್ನು ಸಿಡಿಸಿದಂಥ ಭಾರತದ ಮೊದಲ ಮಹಿಳಾ ಆಟಗಾರ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇನ್ನು ವಿಶ್ವ ಸ್ಕ್ವಾಶ್ ಫೆಡರೇಷನ್ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಇದು ವಿಶ್ವ ಸ್ಕ್ವಾಶ್ ಫೆಡರೇಷನ್ ವಿಶ್ವದ ಸ್ಕ್ವಾಶ್ನ ಆಡಳಿತ ಮಂಡಳಿಯ ಸಂಸ್ಥೆಯಾಗಿದೆ. ಇದನ್ನು 1967ರ ಇಂಟರ್ನ್ಯಾಷನಲ್ ಸ್ಕ್ವಾಶ್ ಫೆಡರೇಷನ್ ಎಂದು ಸ್ಥಾಪಿಸಲಾಯಿತು ಮತ್ತು 1992ರಲ್ಲಿ ವಿಶ್ವ ಸ್ಕ್ವಾಶ್ ಫೆಡರೇಷನ್ ಎಂದು ಮರುನಾಮಕರಣ ಮಾಡಲಾಯಿತು. ಇದರ ಪ್ರಧಾನ ಕಚೇರಿ ಇರುವುದು ಇಂಗ್ಲೆಂಡ್ನಲ್ಲಿ. ಪ್ರಸ್ತುತ ಇದರ ಅಧ್ಯಕ್ಷರು ಜನಾ ಉಲ್ರಿಡ್ಜ್ ಇವರು ಪ್ರಸ್ತುತ ವಿಶ್ವ ಸ್ಕ್ವಾಶ್ ಫೆಡರೇಷನ್ನ ಅಧ್ಯಕ್ಷರಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, 9ನೇ ಮಹಿಳಾ ಕ್ರಿಕೆಟ್ ಏಷ್ಯಾ ಕಪ್ ಅನ್ನು ಯಾವ ದೇಶವು ಆಯೋಜಿಸುತ್ತಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಶ್ರೀಲಂಕಾ.
ಮಹಿಳಾ ಕ್ರಿಕೆಟ್ ಏಷ್ಯಾಕಪ್ 9ನೇ ಆವೃತ್ತಿಯು ಜುಲೈ 19, 2024ರಂದು ಶ್ರೀಲಂಕಾದ ದಂಬುಲ್ಲಾದಲ್ಲಿ ಪ್ರಾರಂಭವಾಗಲಿದ್ದು, ಪ್ರಾಥಮಿಕ ಪಂದ್ಯವನ್ನು ಯುನೈಟೆಡ್ ಸ್ಟೇಟ್ಸ್ ಹಾಗೂ ಯುನೈಟೆಡ್ ಅರಬ್ ಹಾಗೂ ನೇಪಾಳ ದೇಶವು ಎದುರಿಸಲಿವೆ ಮೊದಲನೇ ಪಂದ್ಯವನ್ನು. ಇನ್ನು 9ನೇ ಮಹಿಳಾ ಏಷ್ಯಾಕಪ್ T20 ಮಾದರಿಯಲ್ಲಿ ನಡೆಯಲಿದೆ. ಫೈನಲ್ ಸೇರಿದಂತೆ ಎಲ್ಲ ಪಂದ್ಯಗಳು ಜುಲೈ 19ರಿಂದ ಜುಲೈ 28ರವರೆಗೆ ದಂಬುಲ್ಲಾದಲ್ಲಿರುವಂತಹ ರಂಗೀಲಾ ದಂಬುಲ್ಲಾ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆಯಲಿವೆ. ಬಾಂಗ್ಲಾದೇಶ ಸಿಲೆಹೆಟ್ನಲ್ಲಿರುವ ಸಿಲೆಹೆಟ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದಂತಹ ಫೈನಲ್ನಲ್ಲಿ ಶ್ರೀಲಂಕಾವನ್ನು ಸೋಲಿಸುವ ಮೂಲಕ ಭಾರತವು 2022ರಲ್ಲಿ ಈ ಒಂದು ಮಹಿಳೆಯರ ವಿಭಾಗದಲ್ಲಿ ವಿಶ್ವಕಪ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದು ಹಾಲಿ ಚಾಂಪಿಯನ್ ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, Power Within the Leadership Legacy of Narendra Modi ಪುಸ್ತಕದ ಲೇಖಕರು ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option C, doctor R Balasubramaniam. Doctor R Balasubramanya ಅವರ ಪುಸ್ತಕ Power Within the Leadership of Legacy Narendra Modi, ಇದು ಪಾಶ್ಚಿಮಾತ್ಯ ಮತ್ತು ಭಾರತೀಯ ದೃಷ್ಟಿಕೋನಗಳ ಮೂಲಕ ಪ್ರಧಾನಿ ಮೋದಿಯವರ ನಾಯಕತ್ವದ ಪ್ರಯಾಣವನ್ನು ಪರಿಶೋಧಿಸುತ್ತದೆ. ಪ್ರಧಾನಿ ಮೋದಿಯವರು ಪುಸ್ತಕದ ಪ್ರತಿಗೆ ಸಹಿಯನ್ನು ಹಾಕುವುದರ ಮೂಲಕ ಲೇಖಕರ ಮುಂದಿನ ಪುಸ್ತಕವನ್ನು ಬರೆಯುವಂಥ ಪ್ರಯತ್ನಗಳು ಯಶಸ್ವಿಯಾಗಲೆಂದು ಹಾರೈಸಿದರು. ಈ ಪುಸ್ತಕವು ಮಹತ್ವಾಕಾಂಕ್ಷಿ ಸಾರ್ವಜನಿಕ ಸೇವಕರಿಗೆ ಮಾರ್ಗಸೂಚಿಯನ್ನು ಒದಗಿಸುತ್ತದೆ. ಜೊತೆಗೆ ವಿಭಿನ್ನ ಸಾಂಸ್ಕೃತಿಕ ಮಸೂರಗಳಿಂದ ನಾಯಕತ್ವದ ಒಳನೋಟಗಳನ್ನು ಸಂಯೋಜಿಸುತ್ತದೆ. ಇನ್ನು ಇತ್ತೀಚೆಗೆ ಬಿಡುಗಡೆಯಾದಂಥ ಕೆಲವೊಂದಿಷ್ಟು ಪುಸ್ತಕಗಳು ಹಾಗೂ ಲೇಖಕರ ಬಗ್ಗೆ ತಿಳಿದುಕೊಳ್ಳೋಣ. ಸ್ವರಸ್ವಾಮಿನಿ ಆಶಾ, ಇದನ್ನು ಲೆಜೆಂಡರಿ ಗಾಯಕಿ ಆಶಾ ಭೋಸ್ಲೆ ಅವರ ಜೀವನ ಚರಿತ್ರೆಯಾಗಿದೆ. ಇನ್ನು ಗಾಂಧಿ ರಾಜಕೀಯ ಮತ್ತು ಕೋಮುವಾದ ಎಂಬ ಪುಸ್ತಕವನ್ನು ಪಿಯೂಷ್ ಬಾಬೆಲ್ ಅವರು ಬರೆದಿದ್ದಾರೆ. ಭಾರತದ ಲಸಿಕೆಗಳ ಬೆಳವಣಿಗೆ ಕಥೆಯನ್ನು ಸಜ್ಜನ್ ಸಿಂಗ್ ಯಾದವ್ ಇವರು ಬರೆದಿದ್ದಾರೆ. ಇನ್ನು ಹೃದಯದ ವಿಷಯ ಭಾರತದಲ್ಲಿ ಶಿಕ್ಷಣ ಎಂಬ ಪುಸ್ತಕವನ್ನು ಅನುರಾಗ್ ಬೆಹರ್ ಅವರು ಬರೆದಿದ್ದಾರೆ. ಯುದ್ಧ ಮತ್ತು ಮಹಿಳೆ ಎಂಬ ಪುಸ್ತಕವನ್ನು ಡಾಕ್ಟರ್ MA Hasan ಅವರು ಬರೆದಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ನೆಲ್ಸನ್ ಮಂಡೇಲಾ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಜುಲೈ 17. 2009ರಲ್ಲಿ ಯುನೈಟೆಡ್ ನೇಷನ್ನಿಂದ ಈ ಒಂದು ದಿನವನ್ನು ಗೊತ್ತುಪಡಿಸಲಾಗಿದೆ. ಅಂದರೆ 2009ರಿಂದ ಈ ಒಂದು ನೆಲ್ಸನ್ ಮಂಡೇಲಾ ದಿನವನ್ನು ಜುಲೈ 17ರಂದು ಆಚರಿಸಲು ಪ್ರಾರಂಭಿಸಲಾಯಿತು. ಇವು 2024ರ ಥೀಮ್ ಏನಿದೆಪ್ಪ ಅಂದರೆ, ಬಡತನ ಅಸಮಾನತೆ ವಿರುದ್ಧ ಹೋರಾಡುವುದು ಇನ್ನೂ ನಮ್ಮ ಕೈಯಲ್ಲಿದೆ ಎಂಬುದು 2024ರ ಧ್ಯೇಯವಾಕ್ಯವಾಗಿದೆ. ಇದು ಕ್ರಿಯೆಗೆ ಅಂತಾರಾಷ್ಟ್ರೀಯ ಕರೆಯಾಗಿದೆ. ಪ್ರಪಂಚದಾದ್ಯಂತ ವ್ಯಕ್ತಿಗಳು ಮತ್ತು ಸಮುದಾಯಗಳನ್ನು ಇತರರಿಗೆ ಸೇವೆ ಮಾಡಲು 67 ನಿಮಿಷಗಳನ್ನು ಮೀಸಲಿಡುವಂತೆ ಒತ್ತಾಯಿಸುತ್ತದೆ. ದಕ್ಷಿಣ ಆಫ್ರಿಕಾದಲ್ಲಿ ಸಾರ್ವಜನಿಕ ಸೇವೆಗೆ ಮೀಸಲಾಗಿರುವಂತಹ ನೆಲ್ಸನ್ ಮಂಡೇಲಾ 67 ವರ್ಷಗಳ ನೆಲ್ಸನ್ ಮಂಡೇಲಾವನ್ನು ಪ್ರತಿನಿಧಿಸುತ್ತವೆ. 1993ರ ದಕ್ಷಿಣ ಆಫ್ರಿಕಾದ ಅಧ್ಯಕ್ಷ FW D clerk ಅವರೊಂದಿಗೆ ಜಂಟಿಯಾಗಿ ನೊಬೆಲ್ ಪ್ರಶಸ್ತಿಯನ್ನು ಸಹ ನೆಲ್ಸನ್ ಮಂಡೇಲಾ ಅವರಿಗೆ ನೀಡಲಾಗಿತ್ತು. 1994ರಲ್ಲಿ ನೆಲ್ಸನ್ ಮಂಡೇಲಾ ಇವರು ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರಾಗಿ ಸಹ ಆಯ್ಕೆಯಾಗಿದ್ದರು.
ಇನ್ನು ಜುಲೈ ತಿಂಗಳಲ್ಲಿರುವಂಥ ಪ್ರಮುಖ ದಿನಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಪ್ರತಿ ವರ್ಷ ಜುಲೈ 1ರಂದು GST ದಿನ ಹಾಗೂ ರಾಷ್ಟ್ರೀಯ ವೈದ್ಯರ ದಿನವನ್ನು ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಜುಲೈ 4ರಂದು USA ಸ್ವಾತಂತ್ರ್ಯ ದಿನವನ್ನು ಸಹ ಆಚರಿಸಲಾಗುತ್ತದೆ. ಇನ್ನು ಜುಲೈ 1ರಂದು Chartered Accountants Day CA ದಿನವನ್ನು ಸಹ ಆಚರಿಸಲಾಗುತ್ತದೆ. ಇನ್ನು ಜುಲೈ 1ರಂದು ಅದೇ ರೀತಿ ರಾಷ್ಟ್ರೀಯ ಅಂಚೆ ನೌಕರ ದಿನವನ್ನಾಗಿ ಸಹ ಆಚರಿಸಲಾಗುತ್ತದೆ. ಇನ್ನು ಜುಲೈ 6ರಂದು ವಿಶ್ವ ಜೋನೋಸಸ್ ದಿನವನ್ನು ಸಹ ಆಚರಿಸಲಾಗುತ್ತದೆ. ಇನ್ನು ಜುಲೈ 11ರಂದು ವಿಶ್ವ ಜನಸಂಖ್ಯೆ ದಿನವನ್ನಾಗಿ ಸಹ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಜುಲೈ 14ರಂದು ಬ್ಯಾಸ್ಟಲ್ ಡೇ, ಇದನ್ನು ಫ್ರೆಂಚ್ ಸರ್ಕಾರದಲ್ಲಿ ಆಚರಿಸಲಾಗುತ್ತದೆ. ಇನ್ನು ಜುಲೈ 2ರಂದು ವಿಶ್ವ UFO ರಾಷ್ಟ್ರೀಯ ದಿನವನ್ನಾಗಿ ಸಹ ಆಚರಿಸಲಾಗುತ್ತದೆ. ಇನ್ನು ಜುಲೈ 2ರಂದು ವಿಶ್ವ ಕ್ರೀಡಾ ಪತ್ರಕರ್ತ ದಿನವನ್ನು ಸಹ ಆಚರಿಸಲಾಗುತ್ತದೆ. ಜುಲೈ 15 ವಿಶ್ವ ಯುವ ಕೌಶಲ್ಯ ದಿನವನ್ನಾಗಿ ಸಹ ಆಚರಿಸಲಾಗುತ್ತದೆ. ಇನ್ನು ಜುಲೈ 3 ಅಂತಾರಾಷ್ಟ್ರೀಯ ಪ್ಲಾಸ್ಟಿಕ್ ಬ್ಯಾಗ್ ಮುಕ್ತ ದಿನವನ್ನಾಗಿ ಸಹ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಜುಲೈ 17ರಂದು ಅಂತಾರಾಷ್ಟ್ರೀಯ ನ್ಯಾಯ ದಿನವನ್ನಾಗಿ ಸಹ ಆಚರಿಸಲಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಹರೇಲಾ ಹಬ್ಬವನ್ನು ಪ್ರಾಥಮಿಕವಾಗಿ ಎಲ್ಲಿ ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಉತ್ತರಾಖಂಡ್. ಉತ್ತರಾಖಂಡದಲ್ಲಿ ಹರೇಲಾ ಹಬ್ಬವನ್ನು ಆಚರಿಸಲಾಗುತ್ತದೆ. ಹರೇಲಾ ಉತ್ತರಾಖಂಡ್ ಮತ್ತು ಹಿಮಾಚಲ ಪ್ರದೇಶದ ಕೆಲವು ಪ್ರದೇಶಗಳಲ್ಲಿ ಆಚರಿಸಲಾಗುವಂತಹ ಮಂಗಳಕರ ಹಿಂದೂ ಹಬ್ಬವಾಗಿದೆ. ಇದು ಮುಖ್ಯವಾಗಿ ಉತ್ತರಾಖಂಡದ ಕುಮೌನ್ ಪ್ರದೇಶದಲ್ಲಿ ಜನಪ್ರಿಯವಾಗಿದೆ. ಹರೇಲವು ಹಿಂದೂ ಲೋನಿ ಸೌರ ಕ್ಯಾಲೆಂಡರ್ನ ಪ್ರಕಾರ ಶ್ರಾವಣ ಮಾಸ ಅಥವಾ ಶ್ರಾವಣ ಸಂಕ್ರಾಂತಿ, ಕರ್ಕಾಟಕ ಸಂಕ್ರಾಂತಿ ಮೊದಲ ದಿನದಂದು ಆಚರಿಸಲಾಗುತ್ತದೆ. ಇದು ಮಾನ್ಸೂನ್ ಋತುವಿನ ಆರಂಭ ಮತ್ತು ಹೊಸ ಬೆಳೆಗಳನ್ನು ನೆಡುವುದು ಸೂಚಿಸುತ್ತದೆ. ಯಾವ ಹಬ್ಬ? ಹರೇಲಾ ಹಬ್ಬ. ಇದು ಶಿವ ಮತ್ತು ಪಾರ್ವತಿಯ ವಿವಾಹದ ವಿದ್ಯುಕ್ತ ಆಚರಣೆಯೊಂದಿಗೆ ಹೊಂದಾಣಿಕೆಯಾಗಿದೆ. ಇನ್ನು ಬೇರೆ ಬೇರೆ ರಾಜ್ಯದಲ್ಲಿ ಆಚರಿಸುವಂಥ ಪ್ರಮುಖವಾದ ಹಬ್ಬಗಳ ಬಗ್ಗೆ ತಿಳಿದುಕೊಳ್ಳೋಣ. ಪೊಂಗಲ್ ಇದನ್ನು ತಮಿಳುನಾಡು ರಾಜ್ಯದಲ್ಲಿ ಆಚರಿಸಲಾಗುತ್ತಿದೆ. ಅದೇ ರೀತಿಯಾಗಿ ನೋವಾಕಾಯಿ ಹಬ್ಬವನ್ನು ಒಡಿಶಾ ರಾಜ್ಯದಲ್ಲಿ ಆಚರಿಸಲಾಗುತ್ತಿದೆ. ಇನ್ನು ಓಣಂ ಇದು ಕೇರಳ ರಾಜ್ಯದಲ್ಲಿ ಆಚರಿಸುವಂಥ ಹಬ್ಬವಾಗಿದೆ. ನಮ್ಮ ಕರ್ನಾಟಕದಲ್ಲಿ ಮೈಸೂರು ದಸರಾವನ್ನು ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಬೈಸಾಖಿ ಹಬ್ಬವನ್ನು ಪಂಜಾಬ್ನಲ್ಲಿ ಆಚರಿಸಲಾಗುತ್ತದೆ. ಇನ್ನು ಹಾರ್ನ್ಬಿಲ್ ಉತ್ಸವವನ್ನು ನಾಗಾಲ್ಯಾಂಡ್ನಲ್ಲಿ ಆಚರಿಸಲಾಗುತ್ತದೆ. ನಮ್ಮ ಕರ್ನಾಟಕದಲ್ಲಿ ಉತ್ತರ ಕನ್ನಡದ ದಾಂಡೇಲಿಯಲ್ಲಿ ಸಹ ಹಾರ್ನ್ಬಿಲ್ ಉತ್ಸವವನ್ನು ಇತ್ತೀಚೆಗೆ ಆಚರಿಸಲಾಗಿದೆ. ಇನ್ನು ಲೋಹರಿ ಇದು ಪಂಜಾಬ್ ರಾಜ್ಯದಲ್ಲಿ ಆಚರಿಸುವಂಥ ಹಬ್ಬವಾಗಿದೆ. ಇನ್ನು ತೋರ್ಗ್ಯಾ ಇದು ಅರುಣಾಚಲ ಪ್ರದೇಶದಲ್ಲಿ ಆಚರಿಸುವಂಥ ಹಬ್ಬವಾಗಿದೆ. ಯುಗಾದಿ ಇದು ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ರಾಜ್ಯದ ಹಿಂದೂಗಳ ಹಬ್ಬವಾಗಿದೆ. ಪೌಸ್ ಮೇಳ್ ಇದು ಪಶ್ಚಿಮ ಬಂಗಾಳದಲ್ಲಿ ಆಚರಿಸುವಂಥ ಹಬ್ಬವಾಗಿದೆ. ವಿಸು ಇದು ಕೇರಳ ರಾಜ್ಯದಲ್ಲಿ ಆಚರಿಸುತ್ತಾರೆ. ಇನ್ನು ಲೋಸರ್ ಇದು ಲಡಾಖ್ ಮತ್ತು ಸಿಕ್ಕಿಂ ರಾಜ್ಯದಲ್ಲಿ ಆಚರಿಸುವಂಥ ಒಂದು ಫೆಸ್ಟಿವಲ್ ಆಗಿದೆ. ಅಸ್ಸಾಂನಲ್ಲಿ ಬಿಹು ಹಬ್ಬನ ಆಚರಿಸುತ್ತಾರೆ. ತ್ರಿಶೂರ್ ಪೂರಂ ಇದು ಕೇರಳ ರಾಜ್ಯದಲ್ಲಿ ಆಚರಿಸುತ್ತಾರೆ. ಇನ್ನು ಅದೇ ರೀತಿಯಾಗಿ ಗಂಗೌರ್ ಇದನ್ನು ರಾಜಸ್ಥಾನ ರಾಜ್ಯದಲ್ಲಿ ಆಚರಿಸುತ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ICARನ ಪ್ರಕಾರ ಒಂದು ವಿಜ್ಞಾನಿ ಒಂದು ಉತ್ಪನ್ನ ಕಾರ್ಯಕ್ರಮದ ಅವಧಿ ಎಷ್ಟು ವರ್ಷ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 5 ವರ್ಷಗಳು. Indian Council Agriculture ICAR long form ಏನಪ್ಪ ಅಂದರೆ ಇಂಡಿಯನ್ ಕೌನ್ಸಿಲ್ ಅಗ್ರಿಕಲ್ಚರ್ ರಿಸರ್ಚ್.
ಕೌನ್ಸಿಲ್ನ ಪ್ರಮುಖ ಉಪಕ್ರಮಗಳಾದಂಥ ಇಂಡಿಯನ್ ಕೌನ್ಸಿಲ್ ಆಫ್ ಅಗ್ರಿಕಲ್ಚರ್ನ ಪ್ರಮುಖ ಬೇರೆ ಬೇರೆ ಉಪಕ್ರಮಗಳು ಯಾವಪ್ಪ ಅಂದರೆ 100 ದಿನಗಳ 100 ವೈವಿಧ್ಯಗಳು ಹಾಗೂ 100 ದಿನಗಳ 100 ತಂತ್ರಜ್ಞಾನಗಳು ಮತ್ತು ಒಬ್ಬ ವಿಜ್ಞಾನಿ ಒಂದು ಉತ್ಪನ್ನ ಎಂಬುದು ಇದು ICARನ ಪ್ರಮುಖವಾದಂಥ ಉಪಕ್ರಮಗಳಾಗಿವೆ. ಇದು ಒಂದು ವಿಜ್ಞಾನಿ ಒಂದು ಉತ್ಪನ್ನ ಎಂಬುವ ಕಾರ್ಯಕ್ರಮವು ಕೃಷಿ ಮತ್ತು ಪಶುಸಂಗೋಪನೆಯಲ್ಲಿ ಕ್ಷೇತ್ರದಲ್ಲಿ ಸಂಶೋಧನೆಯನ್ನು ಸುಧಾರಿಸಲು ಈ ಒಂದು ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಪ್ರತಿ ವರ್ಷದ ಆರಂಭದಲ್ಲಿ ವಿಜ್ಞಾನಿ ಮತ್ತು ವಿಜ್ಞಾನಿಗಳ ಗುಂಪು ಉತ್ಪನ್ನವನ್ನು ಗುರುತಿಸಬೇಕಾಗುತ್ತದೆ ಮತ್ತು ICAR ವಿಜ್ಞಾನಿ ಅಥವಾ ಗುಂಪಿನ ಕೆಲಸವನ್ನು ನಕ್ಷೆ ಮಾಡುತ್ತದೆ. ಈ ಯೋಜನೆಯು 5 ವರ್ಷಗಳವರೆಗೆ ಕಾರ್ಯನಿರ್ವಹಿಸುತ್ತದೆ. ಈ ವರ್ಷ ಹೆಚ್ಚಿನ ಇಳುವರಿ ನೀಡುವಂತಹ ಎಣ್ಣೆಕಾಳುಗಳು ಮತ್ತು ದ್ವಿದಳ ಧಾನ್ಯಗಳ ಬೀಜ ಕೇಂದ್ರಗಳಿಗೆ ಆದ್ಯತೆಯನ್ನು ಈ ಒಂದು ಯೋಜನೆಯಲ್ಲಿ ನೀಡಲಾಗಿದೆ. ಇನ್ನು ಇಂಡಿಯನ್ ಕೌನ್ಸಿಲ್ ಆಫ್ ಅಗ್ರಿಕಲ್ಚರ್ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಇದು ಭಾರತದಲ್ಲಿ ಕೃಷಿ ಶಿಕ್ಷಣ ಮತ್ತು ಸಂಶೋಧನೆಗಳನ್ನು ಸಂಘಟಿಸುವಂತಹ ಜವಾಬ್ದಾರಿತವನ್ನು ಹೊಂದಿರುವಂತಹ ಒಂದು ಸಂಸ್ಥೆಯಾಗಿದೆ. ಇದು ಕೃಷಿ ಸಚಿವಾಲಯದ ಸಂಶೋಧನೆ ಮತ್ತು ಶಿಕ್ಷಣದ ಇಲಾಖೆಯಲ್ಲಿ ವರದಿಯನ್ನು ನೀಡುತ್ತದೆ. ಇದರ ಮುಖ್ಯಸ್ಥರಾಗಿ ಕೇಂದ್ರ ಸಚಿವರು ಕಾರ್ಯನಿರ್ವಹಿಸುತ್ತಾರೆ. ಇದು ವಿಶ್ವ ಕೃಷಿ ಸಂಶೋಧನೆ ಮತ್ತು ಶಿಕ್ಷಣ ಸಂಸ್ಥೆಗಳ ಅತಿ ದೊಡ್ಡ ಜಾಲವಾಗಿದೆ. ಇದನ್ನು ಸ್ಥಾಪನೆ ಮಾಡಿದ್ದು 1929 ಜುಲೈ 16ರಂದು. ಇದರ ಅಧ್ಯಕ್ಷರು ಕೃಷಿ ಸಚಿವರಾಗಿರ್ತಾರೆ. ಇದರ ಪ್ರಸ್ತುತ ನಿರ್ದೇಶಕರು ಯಾರಪ್ಪ ಅಂದರೆ ಹಿಮಾಂಶು ಪಾಠಕ್ ಅವರು ನಿರ್ದೇಶಕರಾಗಿದ್ದಾರೆ. ಮಾನವ ಸ್ಪರ್ಶದೊಂದಿಗೆ ಅಗ್ರಿಸರ್ಚ್ ಎಂಬುದು ಇದರ ಧ್ಯೇಯವಾಕ್ಯವಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಂತಹ ಕೀರ್ತಿ ಉಪಕ್ರಮವು ಯಾವ ಸಚಿವಾಲಯದ ಉಪಕ್ರಮವಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಕ್ರೀಡಾ ಸಚಿವಾಲಯ. ಪ್ಯಾರಿಸ್ ಒಲಿಂಪಿಕ್ಸ್ ದೃಷ್ಟಿಯಿಂದ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದಂಥ Khelo India Rising Talent Identification, ಇದನ್ನು ಶಾರ್ಟ್ ಆಗಿ ಕೀರ್ತಿ ಎಂದು ಕರೆಯಲಾಗುತ್ತದೆ. ಈ ಒಂದು ಕಾರ್ಯಕ್ರಮವನ್ನು ಯುವ ವ್ಯವಹಾರಗಳ ಕ್ರೀಡೆ ಮತ್ತು ಕಾರ್ಮಿಕ ಉದ್ಯೋಗ ಸಚಿವರಾದಂಥ ಡಾಕ್ಟರ್ ಮಾಂಡವೀಯ ಇವರು ಜಾರಿಗೆ ತಂದಿದ್ದಾರೆ. ಇದರ ಎರಡನೇ ಹಂತ ಜುಲೈ 19ರಂದು ಪ್ರಾರಂಭವಾಗಲಿದೆ. ಇದಕ್ಕೂ ಮೊದಲು ಕೀರ್ತಿ ಎಂಬ ಯೋಜನೆಯ ಮೊದಲ ಹಂತವನ್ನು ಈ ವರ್ಷ ಮಾರ್ಚ್ 12ರಂದು ಚಂಡೀಗಢದಲ್ಲಿ ಪ್ರಾರಂಭಿಸಲಾಗಿತ್ತು. ಇನ್ನು ಮುಂದಿನ ಪ್ರಶ್ನೆ, ಲಾಡ್ಲಿ ಬಾಯಿ ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ, ಮಹಾರಾಷ್ಟ್ರ. ಈ ಒಂದು ಯೋಜನೆಯನ್ನು ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾದಂಥ ಏಕನಾಥ್ ಶಿಂದೆ ಇವರು ರಾಜ್ಯದಲ್ಲಿ ಲಾಡ್ಲಿ ಬಾಯಿ ಯೋಜನೆಯನ್ನು ಪ್ರಾರಂಭಿಸುವುದಾಗಿ ಘೋಷಿಸಿದ್ದಾರೆ. ಈ ಯೋಜನೆಯಡಿಯಲ್ಲಿ 12ನೇ ತರಗತಿಯಲ್ಲಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ತಿಂಗಳಿಗೆ 6,000 ರೂಪಾಯಿ ಮತ್ತು ಡಿಪ್ಲೊಮೊ ಹೊಂದಿದವರಿಗೆ ತಿಂಗಳಿಗೆ 8,000 ರೂಪಾಯಿಗಳನ್ನು ನೀಡಲಾಗುತ್ತದೆ. ಇದು ಪದವಿ ಪೂರ್ಣಗೊಳಿಸಿದಂಥ ವಿದ್ಯಾರ್ಥಿಗಳಿಗೆ 10,000 ರೂಪಾಯಿಗಳನ್ನು ನೀಡಲಾಗುತ್ತದೆ. ಇನ್ನು ಕೆಲವು ದಿನಗಳ ಹಿಂದೆ ಮಹಾರಾಷ್ಟ್ರ ಸರ್ಕಾರವು ಮುಜೆ ಲಡ್ಕಿ ಬೆಹನ್ ಎಂಬ ಯೋಜನೆಯನ್ನು ಸಹ ಜಾರಿಗೆ ತಂದಿದೆ. ಈ ಒಂದು ಯೋಜನೆಯಲ್ಲಿ ಮಹಿಳೆಯರಿಗೆ ತಿಂಗಳಿಗೆ 1500 ರೂಪಾಯಿಯನ್ನು ಸಹ ನೀಡಲಾಗುತ್ತದೆ. ಇನ್ನು ಇತ್ತೀಚೆಗೆ ಜಾರಿಗೆ ತಂದಂಥ ಕೆಲವೊಂದಿಷ್ಟು ಬೇರೆ ಬೇರೆ ಸರ್ಕಾರದ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಮುಖ್ಯಮಂತ್ರಿ ಬೆಹನ್ ಬೇಟಿ ಸ್ವಾವಲಂಬನೆ ಯೋಜನೆ ಇದನ್ನು ಜಾರ್ಖಂಡ್ ಸರ್ಕಾರ ಜಾರಿಗೆ ತಗೊಂಡು ಬಂದಿದೆ. ನಿಜುತ್ ಮೊಯ್ನಾ ಯೋಜನೆ ಇದು ಅಸ್ಸಾಂ ಸರ್ಕಾರ ಜಾರಿಗೆ ತಗೊಂಡು ಬಂದಿದೆ. ಪ್ರಧಾನಮಂತ್ರಿ ಪರ್ಯಾವರ್ತನ್ ವಿಮಾನ ಸೇವೆಯನ್ನು ಯೋಜನೆಯನ್ನು ಮಧ್ಯಪ್ರದೇಶ CM ಆದಂಥ ಡಾಕ್ಟರ್ ಮೋಹನ್ ಯಾದವ್ ಇವರು ಜಾರಿಗೆ ತಗೊಂಡು ಬಂದಿದ್ದಾರೆ. ಇನ್ನು ಸಾರಥಿ ಸುರಕ್ಷಾ ನೀತಿ ಯೋಜನೆಯನ್ನು ಅಶೋಕ್ ಲೇಲ್ಯಾಂಡ್ ಕಂಪನಿಯು ಜಾರಿಗೆ ತಗೊಂಡು ಬಂದಿದೆ. ಇನ್ನು ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯು ಆಪರೇಷನ್ ನನ್ಹೇವನ್ನು ಪ್ರಾರಂಭಿಸಿದೆ? ಇದು ಅಲೆಮಾರಿ ಮಕ್ಕಳನ್ನು ರಕ್ಷಿಸಲು ಈ ಒಂದು ಆಪರೇಷನ್ ಪ್ರಾರಂಭಿಸಲಾಗಿದೆ. ಇದನ್ನು ಪ್ರಾರಂಭಿಸುವ ಸಂಸ್ಥೆ ಯಾವುದಪ್ಪ ಅಂದರೆ ರೈಲ್ವೆ ರಕ್ಷಣಾ ಪಡೆ, RPF, railway protection force. ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋದಾದರೆ, ರೈಲ್ವೆ ರಕ್ಷಣಾ ಪಡೆ ಕಳೆದ 7 ವರ್ಷಗಳಲ್ಲಿ ಭಾರತೀಯ ರೈಲ್ವೆಯ ವಿವಿಧ ವಲಯಗಳಿಂದ ಅಪಾಯದ ಹಾದಿಯಲ್ಲಿರುವ ಬೀಳದಂತೆ ತಡೆಯುವ ಮೂಲಕ ನಿಲ್ದಾಣಗಳು ಮತ್ತು ರೈಲುಗಳಲ್ಲಿ ಅಪಾಯದಲ್ಲಿರುವಂಥ 84,119 ಮಕ್ಕಳನ್ನು ರಕ್ಷಿಸಿದೆ. ರೈಲ್ವೆ ನಿಲ್ದಾಣದ ಆವರಣದಲ್ಲಿ ಅಪಾಯದಲ್ಲಿರುವ ಮಕ್ಕಳನ್ನು ನೋಡಿಕೊಳ್ಳಲು RPF 2018ರಲ್ಲಿ ಆಪರೇಷನ್ ನನ್ಹೇವ ಫೆರಿಸ್ಟೆಯನ್ನು ಪ್ರಾರಂಭಿಸಿದೆ. ಇನ್ನು ರೈಲ್ವೆ ರಕ್ಷಣಾ ಪಡೆ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಇದನ್ನು 1954ರಲ್ಲಿ ಸ್ಥಾಪಿಸಲಾಗಿದೆ. ಇದನ್ನು ಹೈಪವರ್ ಸಮಿತಿಯ ಶಿಫಾರಸಿನ ಮೇರೆಗೆ ರೈಲ್ವೆ ರಕ್ಷಣಾ ಪಡೆ ಸ್ಥಾಪಿಸಲಾಯಿತು. ಇಂಟೆಲಿಜೆನ್ಸ್ ಬ್ಯೂರೋದ ಅಂದಿನ ನಿರ್ದೇಶಕರಾದಂಥ BN Mullick ಈ ಸಮಿತಿಯ ಮುಖ್ಯಸ್ಥರಾಗಿದ್ದರು. ಸಮಿತಿಯ ಶಿಫಾರಸಿನ ಮೇರೆಗೆ 1957ರಲ್ಲಿ ರೈಲ್ವೆ ಸಂರಕ್ಷಣಾ ಪಡೆ ಕಾಯ್ದೆಯನ್ನು ಸಹ ಜಾರಿಗೆ ತರಲಾಯಿತು. 1985ರಲ್ಲಿ ಈ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ರೈಲ್ವೆ ರಕ್ಷಣಾ ಪಡೆಗಳನ್ನು ಕೇಂದ್ರ ಪೊಲೀಸ್ ಸಂಸ್ಥೆಗಳಲ್ಲಿ ಒಂದನ್ನಾಗಿ ಮಾಡಲಾಯಿತು ಮತ್ತು ಸಶಸ್ತ್ರ ಪಡೆಗಳಲ್ಲಿ ಸ್ಥಾನಮಾನವನ್ನು ಸಹ ನೀಡಲಾಯಿತು. RPF ಕೇಂದ್ರ ರೈಲ್ವೆ ಸಚಿವಾಲಯದ ಆಡಳಿತದಲ್ಲಿ ಬರುತ್ತದೆ. RPFನ ಪ್ರಸ್ತುತ ಮಹಾನಿರ್ದೇಶಕರು ಮನೋಜ್ ಯಾದವ್, ಇವರು IPS ಅಧಿಕಾರಿಯಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಜುಲೈ 2024ರಲ್ಲಿ ಬಿಡುಗಡೆಯಾದಂಥ IMF international monetary ಫಂಡ್ನ ವರದಿಯ ಪ್ರಕಾರ 2024-2025ರಲ್ಲಿ ಭಾರತೀಯ ಆರ್ಥಿಕತೆಯ ಬೆಳವಣಿಗೆ ದರ ಅಂದರೆ GDP ಎಷ್ಟಿರಲಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ 7.0. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಜುಲೈ 16, 2024ರಂದು ಬಿಡುಗಡೆ ಮಾಡಿದಂಥ ತನ್ನ ವರದಿಯಲ್ಲಿ, ವಿಶ್ವ ಆರ್ಥಿಕ ವರದಿಯಲ್ಲಿ 2024-25ರಲ್ಲಿ ಭಾರತದ ಒಟ್ಟು ಆಂತರಿಕ GDPಯ ಬೆಳವಣಿಗೆ ದರವನ್ನು 20 ಮೂಲ ಅಂಕಗಳಿಂದ 7%ಕ್ಕೆ ಏರಿಸಿದೆ. ಮುಂಚಿನ ಏಪ್ರಿಲ್ ವರದಿಯಲ್ಲಿ 2024-25ರಲ್ಲಿ ಭಾರತದ ಆರ್ಥಿಕ ವರ್ಷದಲ್ಲಿ 6.8%ರಷ್ಟು GDP ಇರಲಿದೆ ಎಂದು ಹೇಳಿತ್ತು. ಪ್ರಸ್ತುತ ಹೊಸ ವರದಿಯಲ್ಲಿ 7.0 GDP ಇರಲಿದೆ ಎಂದು ವರದಿ ನೀಡಿದೆ. ಇನ್ನು 2023-24ರಲ್ಲಿ ಭಾರತದಲ್ಲಿ ಆರ್ಥಿಕತೆಯು 8.2%ರಷ್ಟು ಬೆಳೆದಿದೆ. ಇದು ವಿಶ್ವದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂತಹ ಪ್ರಮುಖ ಆರ್ಥಿಕತೆಯ ರಾಷ್ಟ್ರವಾಗಿದೆ ಎಂದು ಸಹ ವರದಿಯನ್ನು ನೀಡಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ 2024-25ರಲ್ಲಿ ಭಾರತ GDPಯನ್ನು 7.2ರಷ್ಟು ಇರಲಿದೆ ಎಂದು ನಿರೀಕ್ಷಿಸಿದೆ. ಇನ್ನು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಇದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಬಹುಪಕ್ಷೀಯ ಸಂಸ್ಥೆಯಾಗಿದ್ದು 1944ರಲ್ಲಿ ಸ್ಥಾಪಿಸಲಾಗಿದೆ. ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸುತ್ತಿರುವಂತಹ ರಾಷ್ಟ್ರಗಳಿಗೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಇದು ಸಾಲವನ್ನು ನೀಡುತ್ತದೆ. ಇದರ ಸದಸ್ಯ ರಾಷ್ಟ್ರಗಳ ಸಂಖ್ಯೆ 189. ಕೇಂದ್ರ ಕಚೇರಿ ಇರುವುದು ಅಮೆರಿಕದಲ್ಲಿರುವಂತಹ ವಾಷಿಂಗ್ಟನ್ DC. ಪ್ರಸ್ತುತ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕ್ರಿಸ್ಟಲಿನಾ ಜಾರ್ಜಿವಾ ಇವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು IMF ಬಿಡುಗಡೆ ಮಾಡುವಂತಹ ವರದಿಗಳು ಯಾವಪ್ಪ ಅಂದರೆ ವಿಶ್ವ ಆರ್ಥಿಕ ದೃಷ್ಟಿಕೋನ ವರದಿ, ಜಾಗತಿಕ ಹಣಕಾಸಿನ ಸ್ಥಿರತೆ ವರದಿ, ಅದೇ ರೀತಿಯಾಗಿ ಹಣಕಾಸಿನ ಮಾನಿಟರ್ ವರದಿಯನ್ನು ಸಹ IMF ಬಿಡುಗಡೆ ಮಾಡುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಡಾಕ್ಟರ್ ಜೈಶಂಕರ್ ಅವರು ಯಾವ ದೇಶದಲ್ಲಿ ಸ್ನೇಹದ ಸಂಕೇತವಾಗಿ ಮೈತ್ರಿ ಉದ್ಯಾನವನವನ್ನು ಉದ್ಘಾಟಿಸಿದರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮಾರಿಸಸ್.
ವಿದೇಶಾಂಗ ವ್ಯವಹಾರಗಳ ಸಚಿವರಾದಂಥ ಡಾಕ್ಟರ್ ಎಸ್ ಜೈಶಂಕರ್ ಇವರು ಮಾರಿಷಸ್ನಲ್ಲಿರುವಂಥ ಪೋರ್ಟ್ ಲೂಯಿಸ್ನಲ್ಲಿ ಭಾರತ ಮಾರಿಷಸ್ ಮೈತ್ರಿ ಉದ್ಯಾನವನವನ್ನು ಉದ್ಘಾಟಿಸಿದರು ಮತ್ತು ಅಲ್ಲಿ ಒಂದು ಮರವನ್ನು ಸಹ ನೆಟ್ಟರು. ಜುಲೈ 16, 2024ರಂದು ಶಿಲಾನ್ಯಾಸ ಸಮಾರಂಭದಲ್ಲಿ ಹಾಜರಾಗಿದ್ದಂತಹ ಡಾಕ್ಟರ್ ಎಸ್ ಜೈಶಂಕರ್ ಇವರು ಜುಲೈ 16 ಮತ್ತು ಜುಲೈ 17ರಂದು ಮಾರಿಷಸ್ಗೆ 2 ದಿನಗಳ ಭೇಟಿಯಲ್ಲಿ ಈ ಒಂದು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇನ್ನು ಮಾರಿಷಸ್ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಈ ದೇಶದ ಜನಸಂಖ್ಯೆಯು ಸುಮಾರು ಮೂರನೇ ಎರಡರಷ್ಟು ಜನ ಭಾರತೀಯ ಮೂಲದವರಾಗಿದ್ದಾರೆ. ಬ್ರಿಟಿಷರು ಅವರನ್ನು ಕಬ್ಬಿನ ತೋಟಗಳಲ್ಲಿ ಕೆಲಸ ಮಾಡಲು ಕರೆತಂದಿದ್ದರು. ಭಾರತೀಯರನ್ನು ಮಾರಿಷಸ್ನಲ್ಲಿ ಕಬ್ಬಿನ ತೋಟಗಳಲ್ಲಿ ಕೆಲಸ ಮಾಡಲು ಒಯ್ದಿದ್ದಾರೆ. ಹೀಗಾಗಿ ಅತಿ ಹೆಚ್ಚು ಜನ ಅಲ್ಲಿ ಮಾರಿಷಸ್ನಲ್ಲಿ ಭಾರತೀಯ ಜನರಿದ್ದಾರೆ. ಅನೇಕರು ಪೂರ್ವ ಉತ್ತರ ಪ್ರದೇಶ ಮತ್ತು ಬಿಹಾರದಿಂದ ಬಂದವರು ಹಾಗೂ ಭೋಜ್ಪುರಿ ದೇಶದಲ್ಲಿ ವ್ಯಾಪಕವಾಗಿ ಮಾತನಾಡುವಂಥ ಭಾಷೆ ಜನರು ಭಾರತೀಯರು ಅಲ್ಲಿ ವಾಸಿಸುತ್ತಾರೆ. ಇನ್ನು ಮಾರಿಷಸ್ ದೇಶದ ಅಧಿಕೃತ ಭಾಷೆ ಇಂಗ್ಲಿಷ್ ಆಗಿದೆ. ಹೆಚ್ಚಿನ ಸಂಖ್ಯೆಯ ಜನರು ಕ್ರಿಯೋಲ್ ಭಾಷೆಯನ್ನು ಸಹ ಮಾತನಾಡುತ್ತಾರೆ. ಇನ್ನು ಮಾರಿಷಸ್ನ ಅರ್ಧದಷ್ಟು ಜನಸಂಖ್ಯೆಯು ಹಿಂದೂಗಳಾಗಿದ್ದಾರೆ. ಮಾರಿಷಸ್ನ ರಾಜಧಾನಿ ಪೋರ್ಟ್ ಲೂಯಿಸ್. ಮಾರಿಷಸ್ನ ಕರೆನ್ಸಿ ಮಾರಿಸಿಯನ್ ರೂಪಾಯಿ. ಮಾರಿಷಸ್ನ ಪ್ರಸ್ತುತವಾಗಿ ಪ್ರಧಾನಮಂತ್ರಿ ಪ್ರವಿಂದ್ ಕುಮಾರ್ ಜುಗನ್ನಾಥ್ ಇವರು ಪ್ರಸ್ತುತ ಮಾರಿಷಸ್ನ ಪ್ರಧಾನಮಂತ್ರಿಯಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, UN ಭದ್ರತಾ ಮಂಡಳಿಯಲ್ಲಿ ಎಷ್ಟು ಶಾಶ್ವತವಲ್ಲದ ಸದಸ್ಯರಿದ್ದಾರೆ, ನಾನ್ ಪರ್ಮನೆಂಟ್ ಮೆಂಬರ್ಸ್? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 10 ಸದಸ್ಯರು. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಪಾಕಿಸ್ತಾನ್, ಸೋಮಾಲಿಯಾ, ಪನಾಮಾ, ಡೆನ್ಮಾರ್ಕ್ ಮತ್ತು ಗ್ರೀಸ್ ಅನ್ನು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಹೊಸ ಶಾಶ್ವತವಲ್ಲದ ಸದಸ್ಯರನ್ನಾಗಿ ಆಯ್ಕೆ ಮಾಡಿದೆ. ಇದು 2 ವರ್ಷಗಳ ಅವಧಿಗೆ, ಅಂದರೆ ಜನವರಿ 1, 2025ರಿಂದ ಪ್ರಾರಂಭವಾಗಿ ಡಿಸೆಂಬರ್ 31, 2027ರವರೆಗೆ ಕಾರ್ಯನಿರ್ವಹಿಸುತ್ತದೆ. ಈ ಹಿಂದೆ ಇದ್ದಂಥ ಜಪಾನ್, ಮಾಲ್ಟಾ, ಮೊಜಾಂಬಿಕಾ, ಇಕ್ವೆಡಾರ್, ಸ್ವಿಟ್ಜರ್ಲೆಂಡ್ನ ದೇಶಗಳ ಸಾಮಾನ್ಯ ಸಭೆಯ ಸದಸ್ಯತ್ವವನ್ನು ಈ ಒಂದು ದೇಶಗಳು ಪಡೆದುಕೊಳ್ಳಲಿವೆ. ಈ ದೇಶಗಳ ಅವಧಿಯು ಜಪಾನ್, ಮಾಲ್ಟಾ, ಮೊಜಾಂಬಿಕ್, ಇಕ್ವೆಡಾರ್ ಮತ್ತು ಸ್ವಿಟ್ಜರ್ಲೆಂಡ್ನ ದೇಶಗಳ ಅವಧಿ 31 ಡಿಸೆಂಬರ್ 2024ರಂದು ಕೊನೆಗೊಳ್ಳುತ್ತದೆ. ಇನ್ನು ಜನವರಿ 1, 2025ರಿಂದ ಪಾಕಿಸ್ತಾನ್, ಸೋಮಾಲಿಯಾ, ಪನಾಮಾ, ಡೆನ್ಮಾರ್ಕ್ ಮತ್ತು ಗ್ರೀಸ್ ದೇಶವು ಸದಸ್ಯತ್ವವನ್ನು ಪಡೆದುಕೊಳ್ಳುತ್ತವೆ. ಇನ್ನು ಹೊಸದಾಗಿ ಚುನಾಯಿತರಾದ ಸದಸ್ಯರು Algeria, Guyana, Republic of Korea, Sierra Leone ಮತ್ತು ಸ್ಲೋವೇನಿಯಾ ಇವು UN ಭದ್ರತಾ ಮಂಡಳಿಯ ಇತರ ಶಾಶ್ವತವಲ್ಲದ ಸದಸ್ಯರಾಗಿ ಸಹ ಈ ಒಂದು ಸಂಘಟನೆಯಲ್ಲಿ ಸೇರಿಕೊಳ್ಳುತ್ತವೆ. ಇನ್ನು ಭಾರತ ದೇಶವು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಶಾಶ್ವತವಲ್ಲದ ಸದಸ್ಯರಾಗಿ ಒಟ್ಟು 8 ಬಾರಿ ಆಯ್ಕೆಯಾಗಿತ್ತು. ಯಾವುದು ಯಾವಾಗಪ್ಪ ಅಂದರೆ 1950-51, 1967ರಿಂದ 68, ಅದೇ ರೀತಿಯಾಗಿ 1972ರಿಂದ 73, 1977ರಿಂದ 78, 1984ರಿಂದ 85, 1991ರಿಂದ 92 ಹಾಗೂ 2012 ಮತ್ತು 2011 ಹಾಗೂ 2022ರಲ್ಲಿ ಸಹ ಆಯ್ಕೆಯಾಗಿತ್ತು. ಇನ್ನು UN Charter, UNSC, United Nations Security ಕೌನ್ಸಿಲ್ನಲ್ಲಿ ಒಟ್ಟು 15 ಜನ ಸದಸ್ಯರಿರ್ತಾರೆ. 10 ಜನ ತಾತ್ಕಾಲಿಕ ಹಾಗೂ 5 ಜನ ಪರ್ಮನೆಂಟ್ ಮೆಂಬರ್ ಇರ್ತಾರೆ. ಇನ್ನು ಪರ್ಮನೆಂಟ್ ಮೆಂಬರ್ ಆಗಿರುವಂಥ 5 ರಾಷ್ಟ್ರಗಳು ಯಾವಪ್ಪ ಅಂದರೆ United Kingdom UK, China, France, Russia ಮತ್ತು ಅಮೆರಿಕ. ಇವು P5 ರಾಷ್ಟ್ರಗಳೆಂದು ಕರೀತಾರೆ. ಇವು ಪರ್ಮನೆಂಟ್ ಮೆಂಬರ್ಗಳಾಗಿವೆ. ಇನ್ನು ಕಾಯಂ ಶಾಶ್ವತವಲ್ಲದ ರಾಷ್ಟ್ರಗಳ ಸಂಖ್ಯೆ 10 ರಾಷ್ಟ್ರಗಳು. ಇನ್ನು ಮುಂದಿನ ಪ್ರಶ್ನೆ, ಜುಲೈ 27, 2024ರಂದು ಪ್ರಾರಂಭವಾಗುವಂಥ ಶ್ರೀಲಂಕಾ ವಿರುದ್ಧದ ಸರಣಿಗೆ ಭಾರತೀಯ T20 ತಂಡದ ನಾಯಕರಾಗಿ ಯಾರು ನೇಮಕಗೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸೂರ್ಯಕುಮಾರ್ ಯಾದವ್. ಜುಲೈ 27, 2024ರಂದು ಪ್ರಾರಂಭವಾಗುವಂಥ ಶ್ರೀಲಂಕಾ ವಿರುದ್ಧದ 3 ಪಂದ್ಯಗಳ ಸರಣಿಯಲ್ಲಿ ಭಾರತೀಯ T20 ತಂಡದ ನಾಯಕರಾಗಿ ಸೂರ್ಯಕುಮಾರ್ ಯಾದವ್ ಇವರನ್ನು ನೇಮಿಸಲಾಗಿದೆ. ಅದೇ ರೀತಿ ಉಪನಾಯಕರಾಗಿ ಶುಭಮನ್ ಗಿಲ್ ಅವರನ್ನು ಸಹ ನೇಮಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಏಷ್ಯಾದ ಮೊದಲ ಆರೋಗ್ಯ ಸಂಶೋಧನೆ ಸಂಬಂಧಿತ ಪ್ರೀ ಕ್ಲಿನಿಕಲ್ ನೆಟ್ವರ್ಕ್ ಸೌಲಭ್ಯ ಎಲ್ಲಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಫರೀದಾಬಾದ್. ಜುಲೈ 16, 2024ರಂದು ಫರೀದಾಬಾದ್ನ ಭಾಷಾಂತರ ಆರೋಗ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆಯಲ್ಲಿ ಏಷ್ಯಾದ ಮೊದಲ ಆರೋಗ್ಯ ಸಂಶೋಧನೆ ಸಂಬಂಧಿತ ಪ್ರೀ ಕ್ಲಿನಿಕಲ್ ನೆಟ್ವರ್ಕ್ ಸೌಲಭ್ಯವನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನದ ರಾಜ್ಯ ಸಚಿವರಾದಂಥ ಡಾಕ್ಟರ್ ಜಿತೇಂದ್ರ ಸಿಂಗ್ ಇವರು ಉದ್ಘಾಟಿಸಿದರು. ಇನ್ನು ಮುಂದಿನ ಪ್ರಶ್ನೆ, ಜುಲೈ 16, 2024ರಂದು ಯುರೋಪಿಯನ್ ಪಾರ್ಲಿಮೆಂಟ್ನ ಹೊಸ ಅಧ್ಯಕ್ಷರಾಗಿ ಮರು ನೇಮಕಗೊಂಡವರು ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option C Robert Metsola. Robert Metsola ಇವರು ಜುಲೈ 16, 2024ರಂದು ಯುರೋಪಿಯನ್ ಪಾರ್ಲಿಮೆಂಟ್ನ ಅಧ್ಯಕ್ಷರಾಗಿ ಹೊಸ ಅವಧಿಗೆ ಬೆಂಬಲವನ್ನು ಪಡೆದಿದ್ದಾರೆ. ಮೆಟ್ಸೋಲಾ ಇವರು ಯುರೋಪಿಯನ್ ಯೂನಿಯನ್ ಅಸೆಂಬ್ಲಿಯ ಮುಖ್ಯಸ್ಥರಾಗಿ ಎರಡನೇ ಅವಧಿಗೆ ಇವರು ಆಯ್ಕೆಯಾದಂಥ ಮೊದಲ ಮಹಿಳೆಯಾಗಿದ್ದಾರೆ. ಇವರು 1979ರಿಂದ ಎರಡನೇ ಬಾರಿಗೆ ಯಾರೂ ಯುರೋಪಿಯನ್ ಕೌನ್ಸಿಲ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಿಲ್ಲ. ಇವರು ಎರಡನೇ ಬಾರಿಗೆ ಆಯ್ಕೆಯಾಗಿ ಒಂದು ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಇದಿಷ್ಟು ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರು ಸಹ ಈ ಚಾನಲ್ನ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಧನ್ಯವಾದಗಳು.